ಹಿಂದಿನ ಸಂಚಿಕೆಯಲ್ಲಿ ನಾವು ಕ್ರಿಸ್ತಶಕ 730ರಿಂದ 750ರವರೆಗೆ ಆಳಿದ ವೀರ ಮತ್ತು ಶೂರ ಹಿಂದೂಗಳ ಸೂರ್ಯ ಬಪ್ಪರಾವಲನ ಬಗ್ಗೆ ತಿಳಿದಿದ್ದೇವೆ. ಹಿಂದೂಗಳ ಸೂರ್ಯ ಮಹಾರಾಜ ಬಪ್ಪರಾವಲ ತನ್ನ ಸಿಂಹಾಸನ ಮತ್ತು ಉತ್ತರಾಧಿಕಾರವನ್ನು ತನ್ನ ಹಿರಿಯ ಮಗ ಒಂದನೇ ಖುಮಾನ್ಗೆ ಹಸ್ತಾಂತರಿಸಿ ಸನ್ಯಾಸಿಯಾಗಿ ಕಾಡಿಗೆ ಹೋದನು. ಈ ರಾಜವಂಶದ ಇತರ ಪ್ರಮುಖ ಆಡಳಿತಗಾರರು ತಮ್ಮ ರಾಜವಂಶವನ್ನು ನಿರಂತರವಾಗಿ ವಿಸ್ತರಿಸುತ್ತಾ ಶಾಂತಿ ಮತ್ತು ಸಮೃದ್ಧಿಯನ್ನು ಕಾಪಾಡಿಕೊಂಡರು. ಕ್ರಿಸ್ತಶಕ 828 ಮತ್ತು 853ರ ನಡುವೆ ಈ ಮೇವಾರ ಆಡಳಿತಗಾರರಲ್ಲಿ ಒಬ್ಬ ಸುಪ್ರಸಿದ್ಧ ರಾಜನು ಅಧಿಕಾರಕ್ಕೆ ಬಂದನು. ಅವನ ಹೆಸರು ಎರಡನೇ ಖುಮಾನ್. ಬಪ್ಪರಾವಲ ಅವರ ಮರಣದ ನಂತರ ಖಲೀಫನು ಭಾರತದಲ್ಲಿ ಖಿಲಾಫತ್ ಸ್ಥಾಪಿಸಲು ಬಯಸಿದ್ದ ಎಂದು ಖುಮಾನ್ ರೋಸೋದಲ್ಲಿ ವಿವರಣೆ ಇದೆ. ಅದಕ್ಕಾಗಿ ಅವನು ಹಾಸಿಂ ನೇತೃತ್ವದ ಆಕ್ರಮಣಕಾರಿ ಸೈನ್ಯವನ್ನು ಕಳಿಸಿದನು. ಆದರೆ ಭಾರತವನ್ನು ವಶಪಡಿಸಿಕೊಳ್ಳುವ ಅವನ ಕನಸು ಈಡೇರಲಿಲ್ಲ. ಎರಡನೇ ಖುಮಾನ್ ಮತ್ತು ಭೀಮಲ್ ರಾಜ ನಾಗಭಟರ ನಡುವಿನ ಒಪ್ಪಂದವು ಅವನ ಜಂಟಿ ಸೋಲಿಗೆ ಕಾರಣವಾಯಿತು. ಖುಮಾನ್ ನಾಯಕತ್ವದಲ್ಲಿ ಕಾಶ್ಮೀರದಿಂದ ರಾಮೇಶ್ವರದವರೆಗೆ 40 ರಾಜವಂಶಗಳು ಒಟ್ಟಾಗಿ ಅಜೇಯ ಅರಬ್ ಸೈನ್ಯವನ್ನು ಸೋಲಿಸಿದರು. ಅವರು ಖೋರಾಸಾನ್ನ ಖಲೀಫನ ಮಗ ಮೆಹದೂದನನ್ನು ವಶಪಡಿಸಿಕೊಂಡರು. ಯುದ್ಧದ ಹಾನಿಗಳಿಗೆ ಪಾವತಿಯನ್ನು ಪಡೆದ ನಂತರವೇ ಅವನನ್ನು ಬಿಡುಗಡೆ ಮಾಡಿದರು. ಎರಡನೇ ಖುಮಾನ್ ಅರಬ್ ದಾಳಿಗಳನ್ನು ಸತತ 24 ಬಾರಿ ಯಶಸ್ವಿಯಾಗಿ ನಿಲ್ಲಿಸಿದ್ದಲ್ಲದೆ ಅವುಗಳನ್ನು ಶಾಶ್ವತವಾಗಿ ಕೊನೆಗೊಳಿಸಿದನು. ಖುಮಾನ್ ಅವರ ಪ್ರಯತ್ನಗಳು ಅವರಿಗೆ ಎಷ್ಟು ಖ್ಯಾತಿಯನ್ನು ತಂದುಕೊಟ್ಟವು ಎಂದರೆ ಅವರು ರಾಜಸ್ಥಾನದಲ್ಲಿ ಮನೆ ಮನೆಯಲ್ಲೂ ನೆಚ್ಚಿನವರಾದರು. ಖುಮಾ ಎಂದರೆ ಘನಿ ಎಂದು ಹೇಳುವವರೆಗೆ ಜನರು ಪರಸ್ಪರ ಶುಭಾಶಯವನ್ನು ಕೋರಲು ಪ್ರಾರಂಭ ಮಾಡಿದರು. ಇದು ಎರಡನೇ ಖುಮಾನ್ನನ್ನು ನೆನಪಿಸುತ್ತದೆ ಮತ್ತು ಅವರ ಬಗ್ಗೆ ಗೌರವವನ್ನು ಸೂಚಿಸುತ್ತದೆ. ಖುಮಾನ್ ನಂತರ ಶತಮಾನಗಳವರೆಗೆ ಈ ಪ್ರದೇಶದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಕಾಪಾಡಿದ ಅನೇಕ ಆಡಳಿತಗಾರರ ಸರಣಿಯೇ ಇದೆ. ಆದರೂ ಎರಡನೇ ಖುಮಾನ್ರ ನಂತರ ಮೇವಾರ್ನ ಸಮರ್ಥ ರಾಜನಾಗಿ ತನ್ನನ್ನು ತಾನು ಸ್ಥಾಪಿಸಿಕೊಂಡ ಒಬ್ಬ ಆಡಳಿತಗಾರ ಶಕ್ತಿ ಸಿಂಗ್. ಶಕ್ತಿ ಸಿಂಗ್ ಅವರು ಖೈರ್ಗಡ, ಲಾಠಿ, ಪಾಲಿತಾನ, ರಾಜ್ಪಿಪ್ಲ ಮತ್ತು ಬಡಾ ಬಲ್ಲಾವಿಪುರ ಮುಂತಾದಂತಹ ನಗರಗಳನ್ನು ಒಳಗೊಂಡ ಹಲವಾರು ರಾಜಪ್ರಭುತ್ವದ ರಾಜ್ಯಗಳನ್ನು ಸ್ಥಾಪಿಸಿದ್ದಾರೆಂದು ತಿಳಿದು ಬಂದಿದೆ. ಅವರ 16 ವರ್ಷಗಳ ಸಮೃದ್ಧ ಆಡಳಿತದಲ್ಲಿ ಅವರು MEWAR ಜನರಲ್ಲಿ ನಿಷ್ಠೆ ಮತ್ತು ಶೌರ್ಯದ ತತ್ವಗಳನ್ನು ಜನಪ್ರಿಯಗೊಳಿಸುವ ಮತ್ತು ಪ್ರಚಾರ ಮಾಡುವ ಸಾಮರ್ಥ್ಯವನ್ನು ಸಾಬೀತುಪಡಿಸಿದರು. ಅವರ ದೇಶಭಕ್ತಿಯ ದೃಷ್ಟಿಯ ಪರಿಣಾಮವಾಗಿ ಅವರ ಜನರು ಯುದ್ಧ ಮತ್ತು ಯುದ್ಧ ಭೂಮಿಯನ್ನು ಹೆಮ್ಮೆ ಮತ್ತು ಗೌರವದಿಂದ ನೋಡಲು ಆರಂಭಿಸಿದರು. ಅವರ ಆಡಳಿತದ ಅಡಿಯಲ್ಲಿ ರಾಜ್ಯವು ಖ್ಯಾತಿ ಮತ್ತು ಸಮೃದ್ಧಿಯ ಉತ್ತುಂಗವನ್ನು ತಲುಪಿತು. ಇದರ ಪರಿಣಾಮವಾಗಿ ನೆರೆಯ ರಾಜ್ಯಗಳೆಲ್ಲ ಮೇವಾರವನ್ನು ಯೋಧರ ನಾಡು ಎಂದು ಒಪ್ಪಿಕೊಂಡವು. ರಾಜವಂಶದ ನಿರಂತರ ಸಮೃದ್ಧಿಯತ್ತ ಸಾಗುತ್ತಿರುವ ಈ ಸಂಪ್ರದಾಯವು ಮೇವಾರದ ರಕ್ಷಕ ಮತ್ತು ವಿದೇಶಿ ಆಕ್ರಮಣಗಳನ್ನು ತಡೆಗಟ್ಟುವ ಉದಾರ ಹೃದಯದ ರಾವಲ್ ಜೈತ್ರಾ ಸಿಂಗ್ ಆಳ್ವಿಕೆಯಲ್ಲಿ ಕ್ರಿಸ್ತಶಕ 1213ರಿಂದ 1253ರವರೆಗೆ ಮುಂದುವರಿಯಿತು. ಜೈತ್ರಾ ಸಿಂಗ್ ಅವರ ನೇತೃತ್ವದಲ್ಲಿ ಸುಮಾರು 999 ಶೈವ, ವೈಷ್ಣವ ಮತ್ತು ಜೈನ ದೇವಾಲಯಗಳು ಅಸ್ತಿತ್ವಕ್ಕೆ ಬಂದವು ಮತ್ತು ಮೇವಾರ ಬೆಳ್ಳಿಯ ಪ್ರಮುಖ ಕೇಂದ್ರವಾಯಿತು. ಜೈತ್ರಾ ಸಿಂಗ್ಗೆ ಇತಿಹಾಸದ ಪುಟಗಳಲ್ಲಿ ಪ್ರಾಮುಖ್ಯತೆ ಮತ್ತು ಮಹತ್ವವನ್ನು ತಂದುಕೊಟ್ಟದ್ದು ದೆಹಲಿಯಿಂದ ಆಳಿದ ಅಂದಿನ ಗುಲಾಮ ವಂಶದ ಆಡಳಿತಗಾರ ಇಲ್ತುಮಿಶ್ನೊಂದಿಗಿನ ಸಂಘರ್ಷ. ನಮ್ಮ ಇತಿಹಾಸದ ಪಠ್ಯಪುಸ್ತಕಗಳು ಕುತುಬ್ ಮಿನಾರ್ನ ನಿರ್ಮಾಣವನ್ನು ಇಲ್ತುಮಿಶ್ ಹೇಗೆ ಪೂರ್ಣಗೊಳಿಸಿದನು ಎಂಬುದನ್ನು ಮಾತ್ರ ಹೇಳ್ತದೆ. ಆದರೆ ರಣಥಂಬೋರ್ ಮತ್ತು ಮಂಡೋರ್ ಹಿಂದೂ ಸಾಮ್ರಾಜ್ಯಗಳನ್ನು ನಾಶ ಮಾಡಲು ದೊಡ್ಡ ಸೈನ್ಯವನ್ನು ನಿರ್ಮಿಸಿದ್ದ ಇಸ್ಲಾಮಿಸ್ಟ್ ಆಡಳಿತಗಾರ ಎಷ್ಟು ಕ್ರೂರನಾಗಿದ್ದನು ಎಂಬುದನ್ನು ಜನರಿಂದ ಮರೆಮಾಚಲಾಗಿದೆ. ಹಿಂದೂ ಸಾಮ್ರಾಜ್ಯಗಳನ್ನು ಮಾತ್ರವಲ್ಲದೆ ಅವನು ಮತ್ತು ಅವನ ಸಹಚರರು MEWAR ಕಡೆಗೆ ಚಲಿಸುವ ಮೊದಲು ರಾಜಸ್ಥಾನದ ಅನೇಕ ಶಿಕ್ಷಣ ಸಂಸ್ಥೆಗಳನ್ನು ಕೂಡ ನಾಶ ಮಾಡಿದರು. ಇಲ್ತುಮಿಶ್ ದೇವಸ್ಥಾನದ ನಗರವಾದ ನಗ್ಡಾದಲ್ಲಿ ಜೈತ್ರಾ ಸಿಂಗ್ ಅವರನ್ನು ಎದುರಿಸಿದರು. ಪಾಮರಾಜ ತಾತಂಕ್ ನೇತೃತ್ವದಲ್ಲಿ ಮೇವಾರದ ಪಡೆಗಳು ಅವನ ಮೇಲೆ ದಾಳಿ ಮಾಡಿದವು. ಕ್ರಿಸ್ತಶಕ 1229ರಲ್ಲಿ ನಾಗ್ಡಾದ ಗೋಕುಂದ ಕಣಿವೆಯಲ್ಲಿ ನಡೆದ ಇದನ್ನ ಭೂತಾಳ ಕದನ ಎಂದು ಕರೆಯಲಾಗುತ್ತದೆ. ಜೈತ್ರಾ ಸಿಂಗ್ ನಾಗ್ಡಾದ ಮನೆಯೊಂದರಲ್ಲಿ ಆಶ್ರಯ ಪಡೆದಿದ್ದರು. ಅದೇ ಸಮಯದಲ್ಲಿ ಕೋಪಗೊಂಡ ಇಲ್ತುಮಿಶ್ ಇಡೀ ನಗ್ಡಾ ನಗರವನ್ನು ಸುಟ್ಟು ಹಾಕಿದನು. ಅವನು ಪ್ರತಿಯೊಂದು ದೇವಾಲಯವನ್ನು ನಾಶ ಮಾಡಿದನು. ಉದ್ದೇಶಪೂರ್ವಕವಾಗಿ ದೇವಾಲಯಗಳನ್ನು ಕೆಡವಲಾಯಿತು ಮತ್ತು ಅವುಗಳ ಪುನರ್ನಿರ್ಮಾಣ ಅಸಾಧ್ಯವೇ ಆಗಿ ಉಳಿಯಿತು. ಮೂರ್ತಿ ಪೂಜಿಸುವ ಸಮಾಜದ ಮೇಲಿನ ಇಸ್ಲಾಮಿಕ್ ಮತಾಂಧತೆಗೆ ಇದಕ್ಕಿಂತ ದೊಡ್ಡ ಪುರಾವೆ ಬೇರೇನು ಬೇಕಿದೆ? ಸಹಜವಾಗಿ ಯುದ್ಧದಲ್ಲಿ ವೀರ ತಾತಂಕ್ ಹುತಾತ್ಮರಾದರು. ಆದರೆ ಅವರು ಇಸ್ಲಾಮಿಕ್ ಸೈನ್ಯದಿಂದ ಚೈತ್ರಾ ಸಿಂಗ್ ಅವರನ್ನು ಯಶಸ್ವಿಯಾಗಿ ರಕ್ಷಿಸಿದರು. ಇಲ್ತುಮಿಶ್ ಮೇವಾರವನ್ನು ವಶಪಡಿಸಿಕೊಂಡ ನಂತರ ಜೈತ್ರಾ ಸಿಂಗ್ ಚಿತ್ತೋರಿಗೆ ಹಿಮ್ಮೆಟ್ಟಿಸಲ್ಪಟ್ಟರು ಮತ್ತು ಇಲ್ತುಮಿಶ್ ವಿರುದ್ಧ ಜಂಟಿಯಾಗಿ ಹೋರಾಡಲು ತನ್ನ ದೂತರನ್ನ ಬರ್ದಾವಾಲ್ ಮತ್ತು ಸಹರಾಜರತ್ತ ಕಳುಹಿಸಿದರು. ಅಂತಿಮವಾಗಿ ಹಿಂದೂಗಳು ಒಂದೇ ಗುರಿಯನ್ನು ಸಾಧಿಸಲು ಒಗ್ಗೂಡಿದರು ಮತ್ತು 1236ರಲ್ಲಿ ಇಲ್ತುಮಿಶನ್ನು ಸೋಲಿಸಿದರು. ಈ ಸೋಲು ದೆಹಲಿಯ ಸುಲ್ತಾನನಿಗೆ ಮೊದಲ ದೊಡ್ಡ ಹಿನ್ನಡೆಯಾಗಿತ್ತು. ಹೀಗಾಗಿ ಕಠಿಣ ಯುದ್ಧದ ನಂತರ ಜೈತ್ರಾ ಸಿಂಗ್ ಅವರ ನಾಯಕತ್ವದಲ್ಲಿ ರಾಜ್ಯವನ್ನು ವಿನಾಶದ ಅಂಚಿನಿಂದ ರಕ್ಷಿಸಿದರು ಮತ್ತು ಬೆಳ್ಳಿಯ ವ್ಯಾಪಾರಕ್ಕೆ ಮರಳಿದರು. ದುರಾದೃಷ್ಟವಶಾತ್ ನಾಗ್ಡಾ ಶಾಶ್ವತವಾಗಿ ನಾಶವಾಯಿತು. ಹಾಗಾಗಿ ಚೈತ್ರಾ ಸಿಂಗ್ ಚಿತ್ತೋರನ್ನು ಮೇವಾರದ ಏಕೈಕ ರಾಜಧಾನಿಯಾಗಿ ಮಾಡಬೇಕಾಗಿ ಬಂತು. ಜೈತ್ರಾ ಸಿಂಗ್ ಇಲ್ತುಮಿಶ್ನನ್ನು ಮಾತ್ರವಲ್ಲ, ಜಲಾಲುದ್ದೀನನ ಸಿಂಧ್ ಸೈನ್ಯವನ್ನು ಕೂಡ ಸೋಲಿಸಿದರು. ತನ್ನ ಕೊನೆಯ ಯುದ್ಧದಲ್ಲಿಯೂ ಸಹ ಜೈತ್ರಾ ಸಿಂಗ್ ನಿರಾಶೆಗೊಳ್ಳಲಿಲ್ಲ. ಕ್ರಿಸ್ತಶಕ 1248ರಲ್ಲಿ ದೆಹಲಿಯ ನಾಸಿರುದ್ದೀನ್ ಮೆಹದೂದ್ನನ್ನ ಕೆಟ್ಟದಾಗಿ ಸೋಲಿಸಿ ದೆಹಲಿಗೆ ಹಿಂದಿರುಗುವಂತೆ ಮಾಡಿದರು. ಬಪ್ಪರಾವಲ್ನ ನಂತರವೂ ಮೇವಾರದ ಹೊಳಪು ಮಸುಕಾಗಲಿಲ್ಲ, ಏಕೆಂದರೆ ಅವರ ವಂಶಸ್ಥರು ಮೇವಾರ ರಾಜ್ಯದ ಶಕ್ತಿ ಮತ್ತು ವೈಭವವನ್ನು ಸಂಪೂರ್ಣವಾಗಿ ಉಳಿಸಿಕೊಳ್ಳಲು ಸಮರ್ಥರಾಗಿದ್ದರು. ಈ ರೀತಿಯಲ್ಲಿ ಬಪ್ಪರಾವಲ್ನ ಪರಂಪರೆ ಪೂರ್ಣ ವೈಭವದಿಂದ ಅಸ್ತಿತ್ವದಲ್ಲಿತ್ತು.